ಶಿಡ್ಲಘಟ್ಟ ತಾಲೂಕು ಎಚ್ ಕ್ರಾಸ್ ಮಾರ್ಗದ ಹಾರಡಿ ಬಳಿ ಟೈಲ್ಸ್ ಕಾರ್ಖಾನೆಯಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡುತ್ತಿದ್ದ ಉತ್ತರ ಪ್ರದೇಶದ ನಾಲ್ವರು ಕಾರ್ಮಿಕರು ಕೆಲಸ ಬಿಟ್ಟು ಸ್ವಂತ ಊರಿಗೆ ತೆರಳಲು ಬಸ್ಗಾಗಿ ಎಚ್ ಕ್ರಾಸ್ಗೆ ನಡೆದುಕೊಂಡು ಹೋಗುತ್ತಿದ್ದಾಗ ಕಾರ್ನಲ್ಲಿ ಬಂದ ಇಬ್ಬರು ದರೋಡೆಕೋರರು ಚಾಕು ತೋರಿಸಿ ಬೆದರಿಸಿ ನಾಲ್ವರ ಪೈಕಿ ಮೂವರ ಬಳಿ ಮೊಬೈಲ್ಗಳನ್ನು ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಅದೇ ಸಮಯಕ್ಕೆ ರಾತ್ರಿ ಗಸ್ತು ಮುಗಿಸಿ ಠಾಣೆಗೆ ವಾಪಸ್ಸಾಗುತ್ತಿದ್ದ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯ ಎಸ್ಐ ಅವರ ಜೀಪನ್ನು ನಿಲ್ಲಿಸಿದ ಕೂಲಿ ಕಾರ್ಮಿಕರು ನಡೆದ ಘಟನೆಯನ್ನು ವಿವರಿಸಿದ್ದಾರೆ.
ಇಬ್ಬರು ಜನ ಅಡ್ಡ ಹಾಕಿ ಹೊರಗಡೆ ಬಂದು ಇವರಿಗೆ ಚಾಕು, ದೊಡ್ಡದು ಚಾಕು, ಡ್ರ್ಯಾಗರ್ ಥರದ್ದು ಚಾಕು ತೋರಿಸಿ ಇಬ್ಬರು ಜನ ಅವ್ರದ್ದು ಮೊಬೈಲ್ ಕಿತ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದಾರೆ. ಅವರಿಗೆ ಹೆದರ್ಸಿದ್ದಾರೆ, ದುಡ್ಡು ವಗೇರ ಕೇಳಿದ್ದಾರೆ. ದುಡ್ಡು ವಗೇರ ಇರಲಿಲ್ಲ ಇವರ ಹತ್ರ, ಜಾಸ್ತಿ ಲೇಬರ್ಸ್ ಇದ್ದಾರೆ. ಸೊ ಅವರದ್ದು ಮೊಬೈಲ್ ಕಿತ್ಕೊಂಡು ಗಾಡಿಯಲ್ಲಿ ಕೂತು ಅಬ್ಸ್ಕಾಂಡಿಂಗ್ ಆಗಿದ್ದಾರೆ ಅಲ್ಲಿಂದ. ಆಮೇಲೆ ಜಸ್ಟ್ ಸ್ವಲ್ಪ ಮುಂದೆ ಹೋಗಿ ಇವರಿಗೆ ಗೊತ್ತಾಯಿತು ಕಿ ನಮ್ಮ Sidlaghatta rural police sub inspector Satish ಅವರದ್ದು ಇವತ್ತು ನಿನ್ನೆ ರಾತ್ರಿ ನೈಟ್ ರೌಂಡ್ ಇತ್ತು. ಅವರು ಅದೇ ಫಾರ್ಚುನೇಟ್ಲಿ ಅದೇ ಜಾಗ ಇತ್ತು ಆ ಟೈಮ್ಗೆ, ಸ್ವಲ್ಪ 500 ಮೀಟರ್ಸ್ ಹಿಂದೆ ಮುಂದೆ. ಸೊ ಇವರು ಅವರಿಗೆ ನೋಡಿ ಈ ಗಾಡಿದು ಟಾಪ್ ಲೈಟ್ ಹಾಕಿ ಯಾರು ವೆಹಿಕಲ್ ಬರ್ತಾ ಇದೆ, ಅವರಿಗೆ ಕೈ ತೋರಿಸಿ ಸ್ಟಾಪ್ ಮಾಡಿದ್ದಾರೆ. ಅವರಿಗೆ ಕೇಳಿದಾಗ ನಮ್ಮ PSI ಅವರು ಹೇಳಿದ್ದಾರೆ ಕಿ ಈ ಥರ ನಮ್ಮ ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ, ಮೂರು ಜನದು, ನಾಲ್ಕು ಜನ ಹತ್ರ ಇತ್ತು ಮೊಬೈಲ್, ಮೂರು ಜನದು ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ, ಈ ಥರ ಮಾಹಿತಿ ಕೊಟ್ಟಿದ್ದಾರೆ.
ಕೂಡಲೇ ಕೂಲಿ ಕಾರ್ಮಿಕರ ಮೊಬೈಲ್ಗಳು ದರೋಡೆಕೋರರ ಬಳಿ ಇದ್ದ ಕಾರಣ ಮೊಬೈಲ್ ಟವರ್ ಲೊಕೇಶನ್ ಅನ್ನ ತಿಳಿದುಕೊಂಡು ಪೊಲೀಸರು ದರೋಡೆಕೋರರ ಕಾರು ಹಿಂಬಾಲಿಸಿದ್ದಾರೆ. ಆದರೆ ಅಷ್ಟರಲ್ಲಿ ದರೋಡೆಕೋರರ ಕಾರು ಶಿಡ್ಲಘಟ್ಟ ಜಂಗಮಕೋಟೆ ಮಾರ್ಗದ ಬೋದಗೂರು ಮಳಮಾಚನಹಳ್ಳಿ ಮಧ್ಯೆ ನಿಯಂತ್ರಣ ತಪ್ಪಿ ಉರುಳಿ ಬಿದ್ದಿದೆ. ಕಾರಿನಲ್ಲಿದ್ದ 25 ವರ್ಷದ ಸಿದ್ದು ಅಲಿಯಾ ಸಿದ್ದೇಶ್ ಮೃತಪಟ್ಟಿದ್ದಾನೆ.
ಅವರು ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ, ಅದು ಕೂಡ ರೆಗ್ಯುಲರ್ ಕೆಲಸ ಇಲ್ಲ, ಯಾವಾಗ ಕೆಲಸ ಸಿಗುತ್ತೆ ಹೋಗ್ತಾ ಇದ್ದಾರೆ. ಮತ್ತು ತುಂಬ ಜಾಸ್ತಿ ಕುಡಿತಾ ಇದ್ದಾರೆ, ನಿನ್ನೆ ಕೂಡ ತುಂಬ ಜಾಸ್ತಿ ಕುಡಿದಿದ್ದಾರೆ ಅವರು ಇಬ್ಬರು ಜನ. ಆಮೇಲೆ ಕುಡಿದಾದ್ಮೇಲೆ ಈ ಥರದ್ದು ಕೆಲಸ ಮಾಡ್ತಾರೆ ಕಿ ಸ್ವಲ್ಪ ದುಡ್ಡು ವಗೇರ ಸಿಗುತ್ತೆ, ಈ ಕಬ್ಬಿಣ ಐಟಮ್ಸ್ ವಗೇರ ಅಥವಾ ಏನು ಮೋಟರ್ಸ್ ವಗೇರ, ಪೈಪ್ಸ್ ವಗೇರ ಇದು ಎಲ್ಲ ಕಳ್ಳತನ ಮಾಡಿ ಗಾಡಿಯಲ್ಲಿ ಹಾಕಿ ಸೇಲ್ ಮಾಡ್ತಾ ಇದ್ದಾರೆ. ಆ ದುಡ್ಡಿಗೆ ಯೂಸ್ ಮಾಡಿ ಇಲ್ಲ ಲೆಸರ್ ಆಕ್ಟಿವಿಟೀಸ್, ಆಲ್ಕೋಹಾಲ್ ವಗೇರ, ಎಣ್ಣೆ ವಗೇರ ತಗೊಳ್ತಾ ಇದ್ದಾರೆ. ಅದು ನೋಡಿ ಈಗ ವೆರಿಫೈ ಆಗ್ತಾ ಇದೆ. ನಾವು ಯಾವ ಯಾವ ಅಕ್ಕಪಕ್ಕ ಏರಿಯಾಸ್ ಇದೆ ನಮಗೆ ಪ್ರಾಬಬಲ್ ಏರಿಯಾಸ್ಗೆ, ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾಯಿಂದ ಅಥವಾ ಯಾವುದು ಕನ್ಸ್ಟ್ರಕ್ಷನ್ ಸೈಟಿಂದ ಅದು ಕಳ್ಳತನ ಆಗಿದೆ, ಅದು ನಾವು ಐಡೆಂಟಿಫೈ ಮಾಡ್ತಾ ಇದ್ದೀವಿ. ಈಗ ತನಕ ನಮಗೆ ನಾವು ಶೇರ್ ಮಾಡಿದ್ದೀವಿ ಆಲ್ರೆಡಿ ಬೇರೆ ಬೇರೆ ಜನ ಜೊತೆ ಪಬ್ಲಿಕ್ ಗ್ರೂಪ್ಸಲ್ಲಿ ಕಿ ಯಾರ್ದು ಈ ಥರ ನಿನ್ನೆ ಅಥವಾ ಮೊನ್ನೆ ಕಳ್ಳತನ ಆಗಿದೆ. ಅದು ಈಗ ವೆರಿಫೈ ಆಗಿಲ್ಲ, ಬಟ್ ಅರೌಂಡ್ ನನ್ನ ಪ್ರಕಾರ 60-70 kg ಐರನ್ದು ಐಟಮ್ಸ್ ಇದೆ ಅವರ ಹತ್ರ.
ಸಿದ್ದೇಶ್ ಮೂಲತಃ ಆಂಧ್ರದ ಚಿತ್ತೂರಿನವನಾಗಿದ್ದು ಲಾರಿ ಡ್ರೈವರ್ ಆಗಿ ಕೆಲಸ ಮಾಡಿಕೊಂಡು ಕಳೆದ 3 ವರ್ಷಗಳಿಂದಲೂ ಹೆಂಡತಿ ಜೊತೆ ಕೈವಾರದಲ್ಲಿ ನೆಲೆಸಿದ್ದ ಎನ್ನಲಾಗಿದೆ.
ಇನ್ನೊಬ್ಬ ಕನ್ನಮಂಗಲ ವಾಸಿ ವೈಶಾಖ್ ಕೂಡ ಲಾರಿ ಡ್ರೈವರ್ ಕೆಲಸ ಮಾಡಿಕೊಂಡು ಕೈವಾರದಲ್ಲಿ ನೆಲೆಸಿದ್ದು, ಸಿದ್ದೇಶ್ ಮತ್ತು ವೈಶಾಖ್ ಇಬ್ಬರು ಪರಿಚಿತರಾಗಿದ್ದು ಲಾರಿ ಡ್ರೈವರ್ ಕೆಲಸದ ಜೊತೆಗೆ ದರೋಡೆ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ. ಇಬ್ಬರು ಕುಡಿತದ ದಾಸರಾಗಿದ್ದು ಮೊಬೈಲ್ ದರೋಡೆ ಸಮಯದಲ್ಲಿಯೂ ವಿಪರೀತ ಮದ್ಯ ಸೇವಿಸಿದ್ರು ಎಂದು ಪೊಲೀಸರು ತಿಳಿಸಿದರು.
ಆರೋಪಿ ಗಾಡಿಯಲ್ಲಿ ಸಿಕ್ಕಿದೆ. ಅವರದ್ದು ಹೆಸರು ವೈಶಾಖ್. ಅವರು ಕನ್ನಮಂಗಲದವರು, ಬಟ್ ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ. 3 ವರ್ಷದಿಂದ ಕನ್ನಮಂಗಲ ಅಲ್ಲಿ ಮನೆ ಬಿಟ್ಟು ಕೈವಾರ ಅಲ್ಲಿ ಹೆಂಡತಿ ಜೊತೆಗೆ ವಾಸ ಮಾಡ್ತಾ ಇದ್ದಾರೆ. ಆ ಗಾಡಿಯಲ್ಲಿ ನಮಗೆ ಬೇರೆ ಬೇರೆ ಐಟಮ್ಸ್ ಕೂಡ ಸಿಕ್ಕಿದೆ. ಕಬ್ಬಿಣದ್ದು ಐಟಮ್ಸ್ ವಗೇರ ಸಿಕ್ಕಿದೆ, ಮತ್ತೆ ಆ ಡ್ಯಾಗರ್ಸ್ ವಗೇರ ಏನು ಯೂಸ್ ಮಾಡಿದ್ದಾರೆ ಅದು ಸಿಕ್ಕಿದೆ, ಮತ್ತೆ ಮೊಬೈಲ್ ಏನು ಕಿತ್ಕೊಂಡು ಹೋಗಿದ್ದಾರೆ, ಮತ್ತೆ ಅವರದ್ದು ಸ್ವಂತ ಮೊಬೈಲ್ ಐಡೆಂಟಿಟಿ ಕಾರ್ಡ್ಸ್ ವಗೇರ ಏನಿದೆ ಅದು ಸಿಕ್ಕಿದೆ, ಬೇರೆ ಐಟಮ್ಸ್ ಕೂಡ ಸಿಕ್ಕಿದೆ. ಅದನ್ನು ಎಲ್ಲ ನಾವು ಐಡೆಂಟಿಫೈ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಪ್ರೈಮ್ ಆಫೀಸಿ ನಮಗೆ ಈ ಥರ ಆಗ್ತಾ ಇದೆ ಕಿ ಇಬ್ರು ಜನ ಕಳ್ಳತನ ಮಾಡ್ತಾ ಇದ್ದಾರೆ ರೆಗ್ಯುಲರ್ ಆಗಿ, ಮತ್ತೆ ಗಾಡಿ ಅದನ್ನು ಕಳ್ಳತನ್ಗೆ ಯೂಸ್ ಮಾಡ್ತಾ ಇದ್ದಾರೆ. ಸಿನ್ಸ್ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಬೇರೆ ಬೇರೆ ಈ ಥರದ್ದು ಜಾಗ ಅಕ್ಕಪಕ್ಕ ಇದೆ, ಅಲ್ಲಿಂದ ಈ ಕಬ್ಬಿಣ ವಗೇರ ಕಳ್ಳತನ ಮಾಡಿ ಅದನ್ನು ಸೇಲ್ ಮಾಡಿ ರೆಗ್ಯುಲರ್ ಆಗಿ ಈ ಥರ ಮಾಡ್ತಾ ಇದ್ದಾರೆ. ಮತ್ತು ತುಂಬ ಕುಡ್ದಿದ್ದಾರೆ, ಅದು ಕೂಡ ನಾವು ಅವರದ್ದು ಮೆಡಿಕಲ್ ವಗೇರ ಮಾಡಿದ್ದೀವಿ. ಇಬ್ಬರು ಜನ ತುಂಬ ಕುಡ್ದಿದ್ದಾರೆ. ಸೊ ಈಗ ಏನೋ ಲಾಸ್ಟ್ ಒಬ್ಬರು ಆರೋಪಿದು ಡೆತ್ ಆಗಿದೆ ಸ್ಪಾಟಲ್ಲಿ, ಇನ್ನೊಬ್ರು ಆರೋಪಿ ಯಾರು ಇದ್ದಾರೆ ಅವ್ರು ನಮ್ಮ ಕಸ್ಟಡಿಯಲ್ಲಿದ್ದಾರೆ, ಅವ್ರ ಮೇಲೆ ಮುಂದೆ ಕ್ರಮ ತಗೊಳ್ತೀವಿ.
ಪ್ರಕರಣ ದಾಖಲಿಸಿಕೊಂಡ ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಯ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಎಸ್ಪಿ ಕುಶಾಲ್ ಚೌಕ್ಸೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು, ಎಲ್ಲಾ ಆಯಗಳಿಂದಲೂ ತನಿಖೆ ನಡೆಸಲು ಸೂಚಿಸಿದ್ದಾರೆ. Veerapura Manjunath, ENewsTV, Sidlaghatta.